ದೇಶದಾದ್ಯಂತ ವಕ್ಫ್ ತಿದ್ದುಪಡಿ ಕಾನೂನು ವಿರುದ್ಧ ಬೃಹತ್ ಪ್ರತಿಭಟನೆಯ ಸರಣಿಯು ಜಾರಿಯಲ್ಲಿದೆ. ಈ ದಿನ ಶಿವಮೊಗ್ಗದಲ್ಲಿಯೂ ಕೂಡ ವಕ್ಫ್ ತಿದ್ದುಪಡಿ ಕಾನೂನು ವಿರುದ್ಧ ಬೃಹತ್ ಪ್ರತಿಭಟನೆಯ Rallyಯು ನಡೆಯಿತು.
प्ले कार्ड के पिक्चर हो, हमारा बहुत बड़ा ताउन है पूरे नौजवान बच्चों को करेंगे। फ्लैग प्ले कार्ड के पिक्चर हो, अमन से जाना, अभी 10-15 मिनट यहाँ रुकना, 10-15 मिनट के बाद से यहाँ से निकलने का वक्त होता। और भी बहुत लोग आ रही हैं, हमें 10-15 मिनट 20 मिनट अभी यहाँ रुकना पड़ता। ये प्ले कार्ड और फ्लैग के पिक्चर है तो नौजवान बुजुर्ग अवाम अमन से जिएंगे। यहाँ खाली 5-10 मिनट का रास्ता है, तो यहाँ क्या भी गड़बड़ करने देगा नहीं, अमन से शांति से जरा बहुत मेहरबानी होती।
दस्तूर बचाने निकले हैं, आओ हमारे साथ चलो। बचाने निकले हैं, आओ हमारे साथ चले।
ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿ ಕಚೇರಿ, ಶಿವಮೊಗ್ಗ ಜಿಲ್ಲೆ, ಜಿಲ್ಲಾ ವಕ್ಫ್ ತಿದ್ದುಪಡಿ ಕಾಯ್ದೆ 2025 ತಕ್ಷಣ ರದ್ದುಗೊಳಿಸಲು ಡಿಸಿ ಸಾಹೇಬರಿಂದ ಪ್ರಧಾನಮಂತ್ರಿಗಳಿಗೆ ಒಂದು ನಮ್ಮಲ್ಲಿ ಮನವಿ. All India Muslim Personal Law Board AIMPLB Bharat ಮುಸ್ಲಿಮರ ಧ್ವನಿಯಾಗಿ ವಕ್ಫ್ ತಿದ್ದುಪಡಿ ಕಾಯ್ದೆ 2025ರ ವಿರುದ್ಧ ತೀವ್ರ ವಿರೋಧ ವ್ಯಕ್ತಪಡಿಸಿರುತ್ತದೆ. ಈ ಕಾಯ್ದೆ ವಕ್ಫ್ ಆಸ್ತಿಗಳು ಹಸ್ತಾಂತರ ಕುಸಿದುಕೊಳ್ಳುತ್ತದೆ, ಸಂವಿಧಾನದ ಗ್ಯಾರಂಟಿಗಳು ಉಲ್ಲಂಘಿಸುತ್ತದೆ ಮತ್ತು ಭಾರತದ ಜಾತೀಯತೆ ರಚನೆಗೆ ಧಕ್ಕೆ ತರುವಂತಹ ವಕ್ಫ್ ಉಳಿಸಿ ಸಂವಿಧಾನ ಉಳಿಸಿ ಅಭಿಯಾನದ ಭಾಗವಾಗಿ ಜಿಲ್ಲಾ ಮಟ್ಟದ ಸಾಮೂಹಿಕ ಪ್ರತಿಭಟನೆ ಮೂಲಕ ಈ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ಈ ತಾರತಮ್ಯ ಕಾಯ್ದೆಯನ್ನು ತಕ್ಷಣ ರದ್ದುಗೊಳಿಸಬೇಕೆಂದು ಎಲ್ಲರೂ ನಾವು ಮನವಿ ಮಾಡ್ತಾ ಇದ್ದೀವಿ. ಮುಸ್ಲಿಮರು ಸೇರ್ಪಡೆ ಕೇಂದ್ರ ವಕ್ಫ್ ಮಂಡಳಿ ಮತ್ತು ರಾಜ್ಯ ಮಂಡಳಿಯ ಮುಸ್ಲಿಮೇತರ ಕಡ್ಡಾಯವಾಗಿ ಸೇರಿಸುವುದು ಸಂವಿಧಾನ 26ನೇ ವಿಧಿಯಲ್ಲಿ ಉಲ್ಲಂಘಿಸುತ್ತದೆ. ಇದು ಮುಸ್ಲಿಮರಿಗೆ ತಮ್ಮ ಧಾರ್ಮಿಕ ಸಂಸ್ಥೆಗಳನ್ನು ನಿರ್ವಹಿಸುವ ಹಕ್ಕುಗಳನ್ನು ನಿರ್ವಹಿಸುತ್ತದೆ. ಹಿಂದೂ, ಸಿಖ್ ಅಥವಾ ಇತರ ಧಾರ್ಮಿಕ ಆಸ್ತಿಗಳಿಗೆ ಇಂಥ ನಿಯಮವಿಲ್ಲ. ವಕ್ಫ್ ಬೈ ಯೂಸರ್ ರದ್ದತಿ, ವಕ್ಫ್ ಬೈ ಯೂಸರ್ ನಿಯಮಗಳು ತೆಗೆದು ಹಾಕುವುದು ಶತಮಾನಗಳಿಂದ ಕಳೆದ ದಾಖಲೆ ಇಲ್ಲದೆ ಮಸೀದಿಗಳನ್ನು, ಕಬ್ರಸ್ತಾನಗಳನ್ನು, ದರ್ಗಾಗಳನ್ನು ಅಪಾಯಕ್ಕೆ ಕೊಡುತ್ತದೆ. ಇವು ಸರ್ಕಾರದ ಕೈವಶವಾಗಬಹುದು. ಕಲೆಕ್ಟರ್ಗೆ ಅತಿಯಾದ ಅಧಿಕಾರ, ವಕ್ಫ್ ಆಸ್ತಿಯ ಮಾಲೀಕತ್ವವನ್ನು ಅಧಿಕಾರಿಗಳೇ ಜಿಲ್ಲಾಧಿಕಾರಿಗಳೇ ನಿರ್ಧರಿಸುವ ಅಧಿಕಾರಗಳು ನೀಡುವ ನ್ಯಾಯಾಲಯದ ಮೇಲ್ವಿಚಾರಣೆಗೆ ಇಲ್ಲದೆ ಸರ್ಕಾರದ ತೀರ್ಮಾನಕ್ಕೆ ದಾರಿ ಮಾಡುತ್ತದೆ. ಇದರ ವಕ್ಫ್ ಮಂಡಳಿಗಳ ಸ್ನಾಯಿತರಿಗೆ ಧಕ್ಕೆ ತರುತ್ತದೆ. ಕಡ್ಡಾಯ ದಾಖಲೆ ನೋಂದಣಿ: ವಕ್ಫ್ ರಚನೆಗೆ ನೋಂದಾಯಿತ ದಾಖಲೆ ಕಡ್ಡಾಯವಾಗಿಸುವುದು, ಮೌಖಿಕವಾಗಿ ರಚಿತವಾದ ಹಳೆಯ ವಕ್ಫ್ಗಳನ್ನು ಅಮಾನ್ಯಗೊಳಿಸುವುದು ಸಂಭವವಿದೆ. 5 ವರ್ಷ ಮುಸ್ಲಿಂ ಆಚರಣೆ ನಿಯಮ: ವಕ್ಫ್ ಸೃಷ್ಟಿಸಲು 5 ವರ್ಷಗಳ ಕಾಲ ಇಸ್ಲಾಂ ಅನುಸರಿಸಬೇಕಾದ ನಿಯಮಗಳು ತಾರತಮ್ಯವಾಗಿದೆ. ಇದರ ಧರ್ಮವಾಗಿ ಇಂತಹ ಅನ್ವಯವಿಲ್ಲ. ಪರಿಶಿಷ್ಟ ಜಾತಿ ಬಹಿಷ್ಕಾರ: ಪರಿಶಿಷ್ಟ ಜಾತಿಯ ಮುಸ್ಲಿಮರಿಗೆ ವಕ್ಫ್ ರಚಿಸಲು ಅವಕಾಶ ನಿರಾಕರಿಸುವುದು ತಾರತಮ್ಯವಾಗಿದೆ ಮತ್ತು ಅವರ ಸಂವಿಧಾನ ಹಕ್ಕುಗಳನ್ನು ಕಸಿದುಕೊಳ್ಳುತ್ತದೆ. ಕೇಂದ್ರೀಕೃತ ನಾಮನಿರ್ದೇಶನ: ವಕ್ಫ್ ಮಂಡಳಿ ಸದಸ್ಯರು ನಾಮನಿರ್ದೇಶನವನ್ನು ರಾಜ್ಯ ಸರ್ಕಾರದ ಕೇಂದ್ರ ವರ್ಗಾಯಿಸುವುದು ಒಕ್ಕೂಟ ತತ್ವ ದುರ್ಬಲಗೊಳಿಸುತ್ತದೆ ಮತ್ತು ರಾಜಕೀಯ ದುರುದ್ದೇಶಕ್ಕೆ ಅವಕಾಶ ಮಾಡಿಕೊಡುತ್ತದೆ. ಸರ್ಕಾರದ ಡೇಟಾಬೇಸ್: ವಕ್ಫ್ ಆಸ್ತಿಗಳನ್ನು ಕೇಂದ್ರೀಕೃತ ಸರ್ಕಾರ ನಿಯಂತ್ರಿಸಿ ಡೇಟಾಬೇಸ್ ದುರ್ಬಳಕೆಗೆ ಮತ್ತು ಸಮುದಾಯದ ನಿಯಂತ್ರಣವನ್ನು ಕಳೆದುಕೊಳ್ಳುವ ಭೀತಿಯನ್ನು ಹುಟ್ಟಿಸುತ್ತದೆ. ಮೇಲ್ಮನವಿ ಸೀಮಿತಗೊಳಿಸುವುದು: ಕಲೆಕ್ಟರ್ ನಿರ್ಧಾರಗಳ ವಿರುದ್ಧ ಹೈಕೋರ್ಟ್ಗೆ ಮಾತ್ರ ಮೇಲ್ಮನವಿ ಸಲ್ಲಿಸುವ ನಿಯಮಗಳನ್ನು ಸಾಮಾನ್ಯ ಜನರಿಗೆ ನ್ಯಾಯಕ್ಕೆ ಅಡ್ಡಿಯಾಗುತ್ತದೆ. ನಮ್ಮ ಬೇಡಿಕೆಗಳು: ವಕ್ಫ್ ತಿದ್ದುಪಡಿ ಕಾಯ್ದೆ 2025ರ ತಕ್ಷಣ ರದ್ದುಗೊಳಿಸಬೇಕು. 1995ರ ವಕ್ಫ್ ಕಾಯ್ದೆಯ ರಕ್ಷಣೆಯನ್ನು ಮರುಸ್ಥಾಪಿಸಬೇಕು. ವಕ್ಫ್ ಆಸ್ತಿಗಳನ್ನು ನೀಡುವ ಯಾವ ಸಂವಿಧಾನದ 26ನೇ ವಿಧಿಯ ಹಕ್ಕನ್ನು ಎತ್ತಿ ಹಿಡಿಯಿರಿ. ಎಲ್ಲ ಧಾರ್ಮಿಕ ಸಂಸ್ಥೆಗಳಿಗೆ ಸಾಮಾನ್ಯ ನೀತಿಯಲ್ಲಿ ಖಾತರಿಪಡಿಸಿ ಭಾರತದ ಜಾತ್ಯತೀತ ಚೈತನ್ಯವನ್ನು ರಕ್ಷಿಸಬೇಕು. ಇದರ ಮೂಲಕ ನಾವು ಈ ದಿನ ನಮ್ಮ All India Muslim Personal Law ಬೋರ್ಡ್ನ ಮುಖಾಂತರ ಶಿವಮೊಗ್ಗದ ಎಲ್ಲ ಜಾತಿ ಜನಾಂಗದ ವರ್ಗದವರು ಇದರಲ್ಲಿದ್ದಾರೆ. ಕಮ್ಮಿ ಇರ್ಬೋದು, ಜಾಸ್ತಿ ಇರ್ಬೋದು, ಮುಸ್ಲಿಂ ಜನಾಂಗ ಜಾಸ್ತಿ ಇರ್ಬೋದು, ಅನ್ಯ ಜಾತಿಗಳು ಜನ ಕಮ್ಮಿ ಇರ್ಬೋದು. ಆದರೂ ಇವರು ನಮ್ಮ ಜೊತೆ ಎಲ್ಲರೂ ಇದ್ದಾರೆ. ನಮ್ಮ ಎಲ್ಲ ಮಸೀದಿಯ ಅಧ್ಯಕ್ಷರುಗಳು, ಗುರುಗಳು, ನಮ್ಮ ಕನ್ವೀನಿಯರ್ಗಳು, ನಮ್ಮ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಸೇರಿ ನಮ್ಮ DC ಸಾಹೇಬರು ಮೂಲಕ ಇದೊಂದು ಪ್ರಧಾನಮಂತ್ರಿಗಳಿಗೆ ನಾವು ಮನವಿಯನ್ನು ನೀಡ್ತಾ ಇದ್ದೀವಿ. ತಾವು ದಯವಿಟ್ಟು ಪ್ರಧಾನಮಂತ್ರಿಗಳಿಗೆ ಮನವಿಯನ್ನು ಕಳಿಸಿ ನಮಗೆ ನ್ಯಾಯ ಕೊಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸರ್, ಸರ್, ನೀವು ಈ ಕಡೆ ಬನ್ನಿ. Side, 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 side.